ಸರ್, ನನಗೆ ಗೊತ್ತಿರೋ ಹಾಗೆ ಉಪೇಂದ್ರ ಸರ್ ಅಂತ ಬಂದಾಗ ದೊಡ್ಡ ನಟ ಕೂಡ ಹೌದು, ಸ್ಟಾರ್ ಡೈರೆಕ್ಟರ್ ಕೂಡ ಹೌದು. ಸೊ ಅವ್ರು ನಿಮ್ಗೊಂದು ಕ್ಯಾಪ್ ಕೊಟ್ಟಿದ್ದಾರೆ ಅನ್ನೋದು ನಮಗೆ ಸಿಕ್ಕಿರುವಂಥ ಎಕ್ಸ್ಕ್ಲೂಸಿವ್ ಮಾಹಿತಿ. ಅದು ಯಾವಾಗ ಕೊಟ್ಟರು, ಯಾಕೆ ಕೊಟ್ಟರು ಅಂತ ಹೇಳಿ.
ಅದು ನಾನು ಆ್ಯಕ್ಚುಲಿ ಡೈರೆಕ್ಟರ್ ಆಗಬೇಕು ಅಂತ ಕನ್ಸ್ಕೊಂಡಿದ್ದೆ ಉಪ್ಪಿ ಸರ್ದು ಎ ಸಿನಿಮಾ ನೋಡಿ. ನಾನು ಆವಾಗ 9th standard, Kollegal ಶಾಂತಿ ಥಿಯೇಟ್ರಲ್ಲಿ ನಾನು ಆ ಸಿನಿಮಾ ನೋಡಿದ್ದು. ಸಿನಿಮಾ ನೋಡಿದೆ, ನನಗೆ ಅವಾಗ ಒಂಥರ ಎಲ್ಲರಿಗೂ ನನ್ನ ಜನ್ರೇಷನಲ್ಲಿ ಆದಂಥ ಅನುಭವನೇ ನನಗೂ ಆಗಿದ್ದು. ಇದೇನು ನಾರ್ಮಲ್ ಸಿನಿಮಾ ಥರ ಇಲ್ವಲ್ಲ, ಇದೇನೋ ಬೇರೆ ಥರ ಇದೆಯಲ್ಲ ಅನ್ನೋ ಥರ. ಸರಿ, ನೆಕ್ಸ್ಟ್ ಡೇ ನಾನು ಆವಾಗಿಂದನೇ ಮೂವಿ ಬಫ್. ನೆಕ್ಸ್ಟ್ ಡೇ ಪಕ್ಕದಲ್ಲಿ ಶೋಭಾ ಥಿಯೇಟ್ರ್, ಅಲ್ಲಿ ನಾಗಮಂಡಲ ಸಿನಿಮಾ. ನಾಗಮಂಡಲಗೆ ಹೋಗೋಣ ಅಂತೇಳಿ ನಾಗಮಂಡಲ ಕ್ಯೂ ಅಲ್ಲಿ ನಿಂತ್ಕೊಂಡು, ಬಟ್ ಆ ಮಾರ್ನಿಂಗ್ ಶೋ ಅಲ್ಲಿ ಪಕ್ಕದೇ ಶಾಂತಿ, ಇಲ್ಲಿ ನಿಮ್ಗೆ ಈ ಬೋರ್ಡ್ ಕಾಣಿಸ್ತಾ ಇದೆ ಎ, ಮತ್ತೆ ಅಲ್ಲಿಂದ ಬಂದು ಮತ್ತೆ ಎ ನೋಡಿದ್ದು. ಈ ಥರ ಕಂಟಿನ್ಯೂಸ್ ಆಗಿ 3 ದಿನ ನೋಡಿದೆ ಈ ಸಿನಿಮಾನ. ಅಲ್ಲಿ ಓಕೆ, ಒಂದು ಕ್ಲಾರಿಟಿ ಸಿಕ್ತು ನಾನು ಡೈರೆಕ್ಟರ್ ಆಗಬೇಕು ಅಂತ. ಆಮೇಲೆ ನಾನು ಸೆಕೆಂಡ್ PUCಲಿದ್ದಾಗ ಉಪ್ಪಿ ಸರ್ದು ಉಪೇಂದ್ರ ಸಿನಿಮಾ ರಿಲೀಸು. ಆ ಸಿನಿಮಾ ನಾನು ಪ್ರಿಪ್ರೇಟ್ರಿಯನ್ನು ಬಂಕ್ ಮಾಡಿ 9:30 ತನಕ ಎಕ್ಸಾಮ್ ಹಾಲಲ್ಲಿದ್ದು, 9:30ಗೆ ಪೇಪರ್ ಕೊಟ್ಟು 10 ಗಂಟೆ ಮಾರ್ನಿಂಗ್ ಶೋ ಅದೇ ಶಾಂತಿ ಥಿಯೇಟ್ರಲ್ಲಿ ಉಪೇಂದ್ರ. 7 ದಿನನೂ ಹಂಗೆ ನೋಡಿದ್ದೀನಿ ನಾನು. ಅದು ನೋಡಿದ ಮೇಲೆ ನಾನು ಉಪ್ಪಿ ಸರ್ ಜೊತೆನೇ ಕೆಲಸ ಮಾಡಬೇಕು ಅಂತ. ಅವಾಗ ನಂದು ಆಟೋಗ್ರಾಫ್ ಬುಕ್ಕಲ್ಲೆಲ್ಲ ಬರೆಯುವೆ, I want to become a film director like Upendra ಅನ್ನೋ ಥರದಲ್ಲೆಲ್ಲ. ಇದು ನಾನು ಹೇಳ್ತಾ ಇರೋದು 97 and 2000ಲ್ಲಿ. ಆಮೇಲೆ ನನಗೆ ಆವಾಗಿಂದನೇ ಸಿನಿಮಾ ಇದು ಆವಾಗ. ಬಟ್ ಆವಾಗ ಒಂದು ಫೋರ್ಸಲ್ಲಿ ನಾನು ಇಂಜಿನಿಯರಿಂಗ್ ಹೋಗಿ, ಬಟ್ ಇಂಜಿನಿಯರಿಂಗ್ ಹೋದ್ರೂ ಕ್ಲಾಸ್ಗೆ ಹೋಗೋಕ್ಕೆ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ, ಬರೀ ನಿಮ್ಮ ಸಿನಿಮಾ ಸಿನಿಮಾ ಅಂತಾನೆ. ಸರಿ, ನಾನು ಆಮೇಲೆ ಒಂದು ಪಾಯಿಂಟಲ್ಲಿ ನಮ್ಮ ತಂದೆಗೆ ಹೇಳಿದೆ, ಇಲ್ಲ ನಂಗೆ ಓದೋದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ, ಬೇಜಾರು ಮಾಡ್ಕೊಂಬಿಡಿ, ನಿಮ್ಮ ದುಡ್ಡೆಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತೇಳಿ 2003ರಲ್ಲಿ ಇಂಜಿನಿಯರಿಂಗ್ ಕ್ವಿಟ್ ಮಾಡಿ ನಾನು ಸಿನಿಮಾ ಸೇರ್ತೀನಿ ಅಂತೇಳಿ ಬೆಂಗಳೂರಿಗೆ ಬಂದೆ. ನನ್ನ ಜೀವಮಾನದಲ್ಲಿ ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಿದ್ದೆ ಅದು. ನಮಗಿಲ್ಲಿ ಗಾಂಧಿನಗರ ಅಂತ ಒಂದು ಇರುತ್ತೆ ಅನ್ನೋದಕ್ಕೆ ಐಡಿಯಾ ಇಲ್ಲ, ಉಪ್ಪಿ ಸರ್ ಮನೆ ಎಲ್ಲಿ ಅಂತ ಗೊತ್ತಿಲ್ಲ, ಇಂಟರ್ನೆಟ್ ಇಲ್ಲ, ಮೊಬೈಲ್ ಇಲ್ಲ. ಸೊ ಅದೊಂದು ಆಯಿತು ಸರ್ಕಸ್ಸು, ಎಲ್ಲರಿಗೂ ಆದಂಗೆ ನನಗೂ ಆಯಿತು ಸರ್ಕಸ್ಸು. ಬಟ್ ಆ ಟೈಮಲ್ಲಿ ಆಗಲಿಲ್ಲ. ಬಟ್ ಲೈಫ್ ಮತ್ತೆ ನನ್ನ ಕರ್ಕೊಂಬಂದು 2009ರಲ್ಲಿ ಉಪ್ಪಿ ಸರ್ ಸೂಪರ್ ಅನೌನ್ಸ್ ಮಾಡೋರು. 11 ವರ್ಷ ಡೈರೆಕ್ಷನ್ ಅನೌನ್ಸ್ ಮಾಡಿರಲಿಲ್ಲ, ಬಟ್ 11 ವರ್ಷ ಬಿಟ್ಕೊಂಡು ಸೂಪರ್ ಅನೌನ್ಸ್ ಮಾಡಿದ್ರು. ಅಷ್ಟಕ್ಕಾಗಲೇ ನಾನು ಒಂದು 2 ಸಿನಿಮಾ ಮಾಡಿದ್ದೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ. ಉಪ್ಪಿ ಸರ್ನ ನಾನು ಪರಿಚಯ ಮಾಡಿಸಿದ್ದು V Manohar sir, music director. ಅವ್ರು ಕರ್ಕೊಂಡೋಗಿ ಪರಿಚಯ ಮಾಡಿಸಿದ್ರು, ಹುಡುಗ ಶಾರ್ಪ್ ಇದ್ದಾನೆ ನೋಡಿ ಹಂಗೆ ಅಂತ ಮಾತಾಡ್ತಾ ಒಂದು ಫೈನ್ ಡೇ ಉಪ್ಪಿ ಸರೇ ಕೇಳಿದ್ರು, ನೀವು ಫ್ರೀ ಆಗಿರೋ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತೀರಾ ಅಂತ. ಸರ್ ನೀವು ಕೇಳೋದೇನು ಸರ್ ಅಂತೇಳಿ 97ರಲ್ಲಿ ಕೊಳ್ಳೇಗಾಲ ಒಂದು ಟೌನಲ್ಲಿ ಕ್ಲಾಸ್ ರೂಮಲ್ಲಿ ಕನ್ಸ್ಕೊಂಡಂಥ ಒಬ್ಬ ಹುಡುಗ 2009ರಲ್ಲಿ ನೇಚರು ಸಪೋರ್ಟ್ ಮಾಡ್ತು.
ಸರ್ ಜೊತೆ ಕೆಲಸ.
ಸರ್ ಸೂಪರ್ ಮಾಡಿದೆ. ಸೂಪರೆಲ್ಲ ಆದಮೇಲೆ ನಾನು ಇಂಡಿಪೆಂಡೆಂಟ್ ಡೈರೆಕ್ಟರ್ ಆಗಬೇಕು ಅಂತೇಳಿ ನಾನು ಡೈರೆಕ್ಷನ್ ಅನೌನ್ಸ್ ಆಯಿತು ಭಾಗ್ಯರಾಜ್ ಅಂತೇಳಿ 2013ರಲ್ಲಿ. ನನ್ನ ಬರ್ಡೇ ಮಾರ್ಚಲ್ಲಿ ಅಷ್ಟಲ್ಲಿ ಸಿನಿಮಾ ಅನೌನ್ಸ್ ಆಗಿತ್ತು. ಉಪ್ಪಿ ಸರ್ಗೆ ನಾನು ಇನ್ವೈಟ್ ಮಾಡೋಕ್ಕೆ ಹೋಗಿದ್ದೆ. ಉಪ್ಪಿ ಸರೇ ಫಸ್ಟ್ ಶಾಟ್ ಡೈರೆಕ್ಷನ್ ಆ ಸಿನಿಮಾಗೆ, ಮುಹೂರ್ತದ ಇದೆಲ್ಲ ಕೊಟ್ಟು. ಆವಾಗ ಅವರು ಡ್ರಾ ತೆಗೆದು ಸೂಪರ್ ಫಿಲಮ್ಗೆ ಅವರು ಹಾಕೊಂಡಿದ್ದ ಹ್ಯಾಟ್ನ ನನಗೆ ಗಿಫ್ಟ್ ಕೊಟ್ಟರು.
ಏ ಸೂಪರ್. ಓಕೆ, ಅದನ್ನ ಎಲ್ಲ ಕಡೆ ಕ್ಯಾರಿ ಮಾಡ್ತೀರಾ?
ಸೊ ಅದು Most of the times carry ಮಾಡ್ತೀನಿ. ಸಮ್ಟೈಮ್ಸು ನನಗೆ ಇತ್ತೀಚೆಗೆ ಆಬ್ಸೆಂಟ್ ಮೈಂಡೆಡ್ ಆಗ್ಬಿಟ್ಟಿದ್ದೀನಿ, ಅದೆಲ್ಲೋ ಇಟ್ಟು ಕಳೆದೋಗ್ಬಿಡ್ತೀನಿ ಅನ್ನೋಂಥ ಭಯದಲ್ಲಿ ನಾನು ಜಾಸ್ತಿ ಕ್ಯಾರಿ ಮಾಡಲ್ಲ. ಬಟ್ ಇಲ್ಲ ಅಂದರೆ ನಾನು ಮೋಸ್ಟ್ ಆಫ್ the times ಅಲ್ಲಿ ಕ್ಯಾರಿ.
ಓಕೆ,
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.